Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತೇನು ಸ್ಪೆಷಲ್ ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ ಶೇಂಗಾ ಚಟ್ನಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಪುಡಿ ಯಾವ ಥರ ಮಾಡೋದು ನೋಡೋಣ ಬನ್ನಿ. ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆಲ್ಲ ಸೈಡ್ ಡಿಶ್ ಇದು. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆಲ್ಲ ಅದಕ್ಕೆ ಒಳ್ಳೆ ಕಾಂಬಿನೇಷನ್. ನೋಡಿ ಫ್ರೆಂಡ್ಸ್, ಅದಕ್ಕೆ ಏನೇನು ಬೇಕಂತೆಲ್ಲ ತೋರಿಸ್ತೀನಿ. ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಎಷ್ಟೇ ಶೇಂಗಾ ಪುಡಿ ಮಾಡಿದ್ರು ತರಿ ತರಿಯಾಗೇ ಬರೋಂಗಿಲ್ಲ, ಸಣ್ಣ ಆಗ್ಬಿಡ್ತೈತಿ, ಟೇಸ್ಟಿಯಾಗಿರಲ್ಲ ಅಂತಿರಲ್ಲ, ಅದಕ್ಕೇನು ಕಾರಣ ಅಂತ ತೋರಿಸ್ತೀನಿ ಬನ್ನಿ. ಈಗ ನೋಡಿ, ಶೇಂಗಾ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಕರಿಬೇವು, ಆಮೇಲೆ ಸಕ್ಕರೆ, ಉಪ್ಪು, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಇರ್ತೈತಿ. ಜೀರಿಗೆ. ಇದಕ್ಕೆ ಸೀಕ್ರೆಟ್ ಆದ ಐಟಮ್ಸೇ ಎಣ್ಣೆ. ನೋಡಿ, ಎಣ್ಣೆ ಹಾಕೋದ್ರಿಂದ ಶೇಂಗಾ ಪುಡಿ ತುಂಬ ಟೇಸ್ಟಿ ಆಗೈತಿ. ಹೆಂಗೆ ಹಾಕೋದಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಹಾಕತ್ತೆ ಶೇಂಗಾ ಪುಡಿ. ಖಾರದ ಪುಡಿ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಶೇಂಗಾನ ಈ ಥರ ಹುರ್ಕೋಬೇಕು. ನಾ ಸಿಪ್ಪಿ ಏನು ತೆಗಿಯಂಗಿಲ್ಲ, ಹಾಗೆ ಡೈರೆಕ್ಟಾಗಿ ಹಾಕ್ತೀನಿ. ಸಿಪ್ಪಿ ಒಳಗೆ ಇರೋದೆಲ್ಲ, ಹಾಗಾಗಿ ಸಿಪ್ಪಿ ತೆಗಿಬಾರ್ದು. ಈಗ ಬನ್ನಿ, ಮೊದಲು ಶೇಂಗಾ ಹಾಕೋಣ. ಎಲ್ಲನೂ ಒಮ್ಮೆಲೆ ಮಾಡಬೇಡಿ, ಎಲ್ಲ ಒಮ್ಮೆ ಮಾಡಿಬಿಟ್ರೆ ಫುಲ್ಲು ಸಣ್ಣ ಆಗ್ಬಿಡ್ತೈತಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸಿ ಮಾಡೋಣ. ಈಗ ಶೇಂಗಾ ಹಾಕಿದ್ದೀನಿ. ಈಗ ಖಾರದ ಪುಡಿ ಹಾಕ್ತೀನಿ. ಖಾರ ನಿಮ್ಮ ಇಷ್ಟ, ನೀವು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ಆಮೇಲೆ ಜೀರಿಗೆ ಹಾಕ್ತಾಯಿದ್ದೀನಿ ಸ್ವಲ್ಪ, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಜಾಸ್ತಿ ಹಾಕಿ, ಇದಕ್ಕೆಲ್ಲ ಸಿಪ್ಪಿ ತೆಗೆದು ಹಾಕಿ ಚೆನ್ನಾಗಿ ಅನ್ಸತಿ. ಉಪ್ಪು ರುಚಿಗೆ ತಕ್ಕಷ್ಟು, ಮತ್ತು ಕರಿಬೇವು, ಒಣಗಿರೋಂಥ ಕರಿಬೇವು ಹಾಕ್ತಾಯಿದ್ದೀನಿ ನಾನು. ಮತ್ತು ಸಕ್ಕರೆ. ಇದೆಲ್ಲ ಹಾಕಿದ ಮೇಲೆ ನೋಡಿ, ಇದೇ ಇರೋದು ತರಿ ತರಿಯಾಗಿ ಸ್ಮೂತಾಗಿ ಬರೋಕ್ಕೆ ಕಾರಣ ಎಣ್ಣೆ. ಎಣ್ಣೆ ಹಾಕಿ ಮಾಡಿ. ನಿಮ್ಮ ಹೋಟೆಲ್ನಾಗ ಅಲ್ಲೆಲ್ಲ ಮಾಡಿರ್ತಾರಲ್ಲ ಶೇಂಗಾ ಪುಡಿ ತರಿ ತರಿಯಾಗಿ, ಆ ಥರ ಇರ್ತೈತಿ. ಈಗ ನೋಡಿ, ಮಿಕ್ಸಿ ಮಾಡುವಾಗ ಫುಲ್ಲು ಡೈರೆಕ್ಟಾಗಿ ಹಂಗೆ ಮಾಡಬೇಡ್ರಿ, ಉಲ್ಟಾ ಸೈಡಾಗಿ ಹಿಂಗೆ ಆನು ಆಫು ಆನು ಆಫು ಮಾಡ್ಕೊಂತ ಮಿಕ್ಸಿ ಮಾಡಿ, ಉಲ್ಟಾ ಮಾಡಿ. ಈ ಥರ ಸೀದಾ ಮಾಡೋಕ್ಕೆ ಹೋಗಬೇಡಿ. ಮಿಕ್ಸಿ ಥರದೇ ಆನ್ ಆಫ್ ಆನ್ ಆಫ್ ಮಾಡಿ ನೋಡಿ. ಈಗಿನ ಸ್ವಲ್ಪ ಮಾ ಇಷ್ಟ ಆದರೆ ಸಾಕು, ಕರೆಕ್ಟ್ ಆಗೈತಿ. ಇಷ್ಟೇ ಇರಲಿ, ತೀರಾ ಸಣ್ಣ ಆದರೆ ಶೇಂಗಾ ಚಟ್ನಿ ರುಚಿ ಇರಲ್ಲ. ಈ ಥರ ತರಿ ತರಿಯಾಗಿದ್ರೇ ತುಂಬ ಟೇಸ್ಟಿಯಾಗಿ. ಎಷ್ಟು ನೋಡಿ ಹಂಗೆ ಮೆತ್ತಗೆ ಎಷ್ಟು ಚೆನ್ನಾಗಿ ಬಂದೈತಿ ಶೇಂಗಾ ಪುಡಿ. ನೋಡಿ ಫ್ರೆಂಡ್ಸ್, ಈಗೆಲ್ಲವನ್ನು ಮಾಡಿದ್ದು ಇದೇ ಥರ ಅಷ್ಟೂ. ನೋಡಿ ಹೇಗಾಗಿದೆ ಅಂತ ನೋಡ್ತಾ ಇದ್ದೀರಲ್ಲ. ಶೇಂಗಾ ಚಟ್ನಿ ತುಂಬ ಈಸಿ, ತುಂಬ ಟೇಸ್ಟಿಯಾಗಿ ಬೇಗ ಮಾಡ್ಬೋದು. ಶೇಂಗಾ ಒಂದು ಹುರ್ಕೊಂಬಿಟ್ರೆ ಜಾಸ್ತಿ ಕೆಲಸನೇ ಇಲ್ಲ ಶೇಂಗಾ ಪುಡಿ ಮಾಡೋದಕ್ಕೆ. ನಾ ಮಾಡಿರೋಂಥ ಶೇಂಗಾ ಪುಡಿ ಯಾವ ಥರ ಇತ್ತು ನಿಮಗೆ ಮಾಡಿ ನೋಡಿ, ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್ ಹೇಗೆ ಬಂತು ಅಂತ. ನಾ ಮಾಡಿರೋಂಥ ಶೇಂಗಾ ಚಟ್ನಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ಉತ್ತರ ಕರ್ನಾಟಕದ ಸ್ಪೆ ಸ್ಪೆಷಲ್ ಶೇಂಗಾ ಚಟ್ನಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. Bye friend.